ಎರಡು ಪೂರ್ವಕಾಲ ವೃತ್ತಾಂತ ಹದಿನಾಲ್ಕು ಹನ್ನೊಂದರಿಂದ ಹದಿಮೂರರ ತನಕ ಓದುವಾಗ ಆ ವಾಕ್ಯ ಭಾಗವು ಹೀಗೆ ಹೇಳುತ್ತದೆ ನೋಡಿ. ಆಮೇಲೆ ಆಸನು ಆಸನೆಂಬ ಒಂದು ಅರಸನು ಅಲ್ಲಿ ಪ್ರಾರ್ಥಿಸುವಂಥದ್ದನ್ನು ನಾವು ಕಾಣ್ತೇವೆ. ಆಸನು ತನ್ನ ದೇವರಾದ ಯೆಹೋವನಿಗೆ, ಯೆಹೋವನೇ, ಬಲಿಷ್ಠನ ಬಲಿಷ್ಠನು ಬಲಹೀನನ ಮೇಲೆ ಬೀಳುವಲ್ಲಿ ನಿನ್ನ ಹೊರತು ರಕ್ಷಕನಿಲ್ಲ. ನಮ್ಮ ದೇವರಾದ ಯೆಹೋವನೇ, ನಮ್ಮನ್ನು ರಕ್ಷಿಸು. ನಿನ್ನಲ್ಲಿ ಭರವಸೆಬಿಟ್ಟು ನಿನ್ನ ಹೆಸರಿನಲ್ಲಿ ಈ ಮಹಾ ಸಮೂಹಕ್ಕೆ ಸಮೂಹಕ್ಕೆ ವಿರೋಧವಾಗಿ ಯುದ್ಧಕ್ಕೆ ಬಂದೆವಲ್ಲ. ಯೆಹೋವನೇ, ಆಮೇಲೆ ನಮ್ಮ ದೇವರು ನೀನೆ. ಆಮೇಲೆ ನರರು ನಿನ್ನನ್ನು ಎದುರಿಸಿ ಗೆಲ್ಲಬಾರದು, ಎಸ್ ಗೆಲ್ಲಬಾರದು ಎಂದು ಮೊರೆ ಇಡಲು ಯೆಹೋವನು ಕೂಷರನ್ನು ಆಮೇಲೆ ಅರಸ್ ಆಸನಿಂದ ಯೆಹೂದ್ಯರಿಂದಲೂ ಅಪಜಯಪಡಿಸಿದನು. ಕೂಷ್ಯರು ಓಡಿ ಹೋದಾಗ ಆಸನು ಅವರ ಅವನ ಜನರು ಗೆರಾರಿನವರೆಗೂ ಅವರನ್ನು ಹಿಂದಟ್ಟಿ ಸಂಹರಿಸಿದರು. ಅವರಲ್ಲಿ ಯಾರೂ ಜೀವದಿಂದ ಉಳಿಯ. ಆಮೇಲೆ ದೊಡ್ಡ ದೊಡ್ಡ ಜನಾಂಗಗಳನ್ನು ನಾವು ಕಾಣ್ಬೋದು. ಅವ್ರಿಗೆ ಎಲ್ಲಿದ್ದಾದರೂ ಒಂದು ಸಹಾಯ ದೊರಕಲ್ಪಡ್ತದೆ ರೀ. ಆದರೆ ಅಸಹಾಯಕನು ಎಂಬುದಾಗಿ ಅಥವಾ ಬಲಹೀನನು ಎಂಬುದಾಗಿ ನೋಡುವಾಗ ಅಂಥ ಒಂದು ವ್ಯಕ್ತಿಗೆ ಆಮೇಲೆ ದೇವರೇ ಸಹಾಯ ಮಾಡುವಂಥವನಾಗಿದ್ದಾನೆ. ಹಲ್ಲೆಲೂಯಾ. ಅದೇ ರೀತಿಯಾಗಿ ಇಲ್ಲಿ ಈ ವಾಕ್ಯ ಭಾಗದಲ್ಲಿ ನಾವು ಧ್ಯಾನಿಸುವಾಗ ಅರಸನಾದಂಥ ಆಸನು ಪ್ರಾರ್ಥನೆ ಮಾಡ್ತಾನೆ. ಇವನ ಪ್ರಾರ್ಥನೆ ಒಂದು ಪ್ರಸಿದ್ಧವಾದಂಥ ಒಂದು ಪ್ರಾರ್ಥನೆಯಾಗಿ ಆಮೇಲೆ ಮಾರ್ಪಡ್ತದೆ. ಹಾಲೆಲೂಯಾ. ಆಮೇಲೆ ನಾವು ಪ್ರಾರ್ಥನೆ ಮಾಡುವಂಥವರಾಗಿರ್ತೇವೆ. ಆ ಒಂದು ಪ್ರಾರ್ಥನೆ ನಾವು ಪ್ರಾ ಪ್ರಾರ್ಥನೆಗೆ ಪ್ರೇರೇಪಿಸುವಂಥದ್ದು ನಮ್ಮ ಕಷ್ಟ ಕಾಲವೇ ಆಗಿರುತ್ತೆ ರೀ. ಹಲ್ಲೆಲೂಯಾ. ಆಮೇಲೆ ನಮ್ಮನ್ನು ಆಮೇಲೆ ಆ ಒಂದು ಕಷ್ಟ ಕಾಲ ಅಥವಾ ನಮ್ಮ ಒಂದು ಬಲಹೀನತೆ, ನಮಗೊಂದು ರೋಗ, ನಮಗೆ ಒಂದು ಸಾಲ ಬಾಧೆಗಳು ಅಥವಾ ನಮಗೊಂದು ಆಮೇಲೆ ಹಲವಾರು ಶೋಧನೆಗಳು ಬಂದಾಗ ಮಾತ್ರನೇ ನಮ್ಮನ್ನು ಪ್ರೇರೇಪಿಸುವಂಥದ್ದೇ ಒಂದು ಪ್ರಾರ್ಥನೆ ಆಗಿರುತ್ತೆ. ಹಲ್ಲೆಲೂಯಾ. ಈ ಪ್ರಾರ್ಥನೆಗೆ ನಮ್ಮನ್ನು ಪ್ರೇರೇಪಿಸುವಂಥದ್ದು ನಮ್ಮ ಕಷ್ಟಗಳೇ ಆಗಿರುತ್ತೆ. ಹಲ್ಲೆಲೂಯಾ.